Hi hello, welcome back to my channel. Season 2 ಹಿಟ್ಲರ್ ಕಲ್ಯಾಣ ಭಾಗಕ್ಕೆ ಎಲ್ರಿಗೂ ಕೂಡ ಸ್ವಾಗತ. ಎರಡಕ್ಕೂ ಕೂಡ ಹಿಟ್ಲರ್ ಅನ್ನೋ ಪದ ಬೇಡ ಅಂತ ಈ ಕಥೆ ಹೆಸರನ್ನು ಸ್ವಲ್ಪ ಚೇಂಜ್ ಮಾಡ್ಕೊಂಡಿದ್ದೀನಿ, ರಾಕ್ಷಸ ರಕ್ಷಕ ಅಂತ. ಕಥೆನ ಶುರು ಮಾಡೋಣ. ಕಥೆಯ ಪ್ರಾರಂಭದಲ್ಲಿ ಮಾಲ್ನಲ್ಲಿ ಅಂಕಿತಾಳನ್ನ ಒಬ್ಬ ಸುಂದರ ಯುವಕ ಕಣ್ಣು ಮಿಟುಕಿಸದೇನೆ ನೋಡ್ತಾ ಇದ್ದ ಎಂದು ಹೇಳಿದೆ ತಾನೆ. ಈಗ ಆ ಯುವಕನ ಬಳಿ ಬರೋಣ. ಶಾಪಿಂಗ್ ಮಾಲ್ನಲ್ಲಿ ಎಲ್ಲರ ಜೊತೆ ಅವನ ನೃತ್ಯವನ್ನು ನೋಡ್ತಾ ಇದ್ದ ಆ ಯುವಕ ಅಂಕಿತಾ ಒಬ್ಬಳ ಕಾಣಿಸುವಂತೆ ಆ ವಿಡಿಯೋವನ್ನು ಶೂಟ್ ಮಾಡ್ಕೊಂಡಿದ್ದ. ನೃತ್ಯ ಮುಗಿತಾ ಇದ್ದಂತೆ ಆ ವಿಡಿಯೋವನ್ನು ಎಂದಿನಂತೆ ತನ್ನ ಫೋನ್ನಲ್ಲಿ my love ಎಂಬ ಹೆಸರಿನಲ್ಲಿ ವೈಯಕ್ತಿಕ ಫೋಲ್ಡರ್ನಲ್ಲಿ ಉಳಿಸಿ ಅದರಲ್ಲಿರುವ ಅಂಕಿತಾಳ ಚಿತ್ರಕ್ಕೆ ಮುತ್ತಿಟ್ಟು ಫೋನ್ ಆಫ್ ಮಾಡಿ ಜೇಬ್ನಲ್ಲಿ ಇಟ್ಕೊಂಡ. ಇದೇ ಸಮಯದಲ್ಲಿ ಅವನು ವಿಡಿಯೋ ಮುಗಿಸಿ ಕೆಳಗಡೆ ಇಳಿತಾ ಇರುವಾಗ ಯಾವುದೋ ಮಂತ್ರದಿಂದ ಮಾಯ ಮಾಡಿದಂತೆ ಅವನು ಅವರ ಹಿಂದೆಯೇ ಸದ್ದಿಲ್ಲದೆ ಹೊರಟನು. ಅವರು ಲಿಫ್ಟ್ನಲ್ಲಿ ಕೆಳಗಡೆ ಬರ್ತಾಯಿದ್ರೆ ಅವನು ಎಕ್ಸಲೇಟರ್ನಿಂದ ಕೆಳಗಡೆ ಇಳಿತಾ ಗಾಜಿನ ಬಾಗಿಲಿನಿಂದ ಅಂಕಿತಾಳನ ನೋಡ್ತಾ ಇದ್ದ. ವೈನ್ ಅಂದರೆ ಕೆಂಪು ನೇರಳೆ ಬಣ್ಣದ ಪ್ಲೇಯಿನ್ ಶರ್ಟ್, ನೀಲಿ ಜೀನ್ಸ್, ಬಿಳಿ ಮಿಶ್ರಿತ ಚರ್ಮದ ಬಣ್ಣ, ಟ್ರಿಮ್ ಮಾಡಿದ ಗಡ್ಡ, ಪುರುಷತ್ವ ಎದ್ದು ಕಾಣುವ ಮೀಸೆ, ನಕ್ರೆ ತಗ್ಗು ಬೀಳುವ ಅಂದರೆ ಗುಳಿ ಬೀಳುವ ಕೆನ್ನೆಗಳು, ತುಂಟತನದ ಕಣ್ಗಳು, ಕಪ್ಪು ಮತ್ತು ದಟ್ಟವಾದ ರೇಷ್ಮೆಯಂತಹ ಕೂದಲು. ಒಟ್ಟಿನಲ್ಲಿ ರಾಜ್ಕುಮಾರ್ನೊಬ್ಬನ ಅಲ್ಟ್ರಾ ಮಾಡರ್ನ್ ರೂಪ ಇವಂದು. ಅವನನ್ನು ನೋಡ್ತಾ ಇದ್ದಂತೆ ಹುಡುಗಿಯರಿಗೆ ಅರಿವಿಲ್ಲದೇನೆ ಬಾಯಲ್ಲಿ ನೀರೂರ್ತಾ ಇತ್ತು, ಅಷ್ಟು ಸುಂದರ. ನಮ್ಮ ಈ ರಾಜ್ಕುಮಾರ ಮಾತ್ರ ಯಾರನ್ನು ಕೂಡ ಕಣ್ಣೆತ್ತಿ ಕೂಡ ನೋಡದೆ ಕೇವಲ ಅಂಕಿತಾಳನ್ನೇ ಒಂದು ತನ್ಮತೆಯಲ್ಲಿ ನೋಡ್ತಾ ಇದ್ದ. ಅಂಕಿತಾಳೊಂದಿಗೆ ಪಾರ್ಕಿಂಗ್ ಜಾಗಕ್ಕೆ ಬಂದ ಅವನು ಅವಳ ಗೆಳತಿಯರೆಲ್ಲ ಹೋದ ನಂತರ ತನ್ನ ಕಾರ್ನಲ್ಲಿ ಅವಳನ್ನೇ ಹಿಂಬಾಲಿಸಿದ. ಆದರೆ ಅದೇ ಟೈಮ್ಗೆ ಸರಿಯಾಗಿ ಅವನಿಗೆ ಒಂದು ಪ್ರಮುಖವಾದಂತಹ ಕರೆ ಬಂದಿತ್ತು. ಅದರಿಂದ ತನ್ನ ಕಾರನ್ನು ಅವನು ಯೂ ಟರ್ನ್ ಮಾಡಲೇಬೇಕಿತ್ತು. ಹಾಗಾಗಿ ವಾಪಸ್ ಹೊರಟೋದ. ಹೀಗೆ ಅವನು ಅಂಕಿತಾಳನ್ನು ಮಿಸ್ ಮಾಡ್ಕೊಂಡ ಅಂತ ಹೇಳಬಹುದು. ಮತ್ತು ಅಂಕಿತಾ ಇತ್ತ ಕಡೆ, ಶಟಪ್, ನೀನೀಗ ಮುಂದೆ ಬಂದರೆ ನಿನ್ನನ್ನು ಕೊಂದುಬಿಡ್ತೀನಿ, ನಾನು ಯಾರು ಗೊತ್ತಾ, ಈಗಲೇ ನಿಮ್ಮ ಬಗ್ಗೆ ನಾನು ಪೊಲೀಸರಿಗೆ ಹೇಳ್ತೀನಿ ಎಂದು ಹೇಳ್ತಾ ಅಂಕಿತಾ ತನ್ನ ಕೈಗೆ ಫೋನ್ನ ತೆಗೆದುಕೊಂಡ್ಳು. ಅದರಲ್ಲಿ ಒಬ್ಬ ಗಟ್ಟಿಯಾಗಿ ನಗ್ತಾ, ಏನು ಫೋನ್ ಮಾಡ್ತೀಯಾ, ನೀನು ಪೊಲೀಸರಿಗೆ ಫೋನ್ ಮಾಡ್ತಾಯಿದ್ರೆ ನಾವು ಸುಮ್ಮನೆ ನೋಡ್ತಾ ನಿಲ್ತೀವಿ ಅಂದ್ಕೊಂಡ್ಯಾ ಎಂದು ಹೇಳಿ ಅವಳ ಕೈಯಿಂದ ಫೋನ್ನ ಕಸಿದು ದೂರಕ್ಕೆ ಎಸೆದ್ಬಿಟ್ಟ. ಅವನು ಎಸೆದ ರಭಸಕ್ಕೆ ಅಂಕಿತಾಳ ಫೋನ್ ಡಿವೈಡರ್ಗೆ ತಗಲಿ ಅದರ ಸ್ಕ್ರೀನ್ ಒಡೆದು ರಸ್ತೆಯ ಆಚೆ ಫುಟ್ಪಾತ್ ಮೇಲೆ ಬಿದ್ದು ಆತ್ಮಹತ್ಯೆ ಮಾಡ್ಕೊಂತು, ಸತ್ತು ಹೋಯಿತು ಅಥವಾ ಸ್ವಿಚ್ ಆಫ್ ಆಯಿತು ಅಂತ ಹೇಳ್ಬೋದು. ತನ್ನ ಲಕ್ಷಗಟ್ಟಲೆ ಬೆಲೆಯ ಐಫೋನ್ ಹೀಗೆ ಸತ್ತು ಹೋಗಿದ್ದಕ್ಕೆ ಅಂಕಿತಾಗೆ ಅಳು ಮತ್ತು ಕೋಪ ಎರಡೂ ಒಂದೇ ಪ್ರಮಾಣದಲ್ಲಿ ಬಂದು ಆ ಮೊಬೈಲ್ ಎಸೆದವನನ್ನು ಹೊಡೆಯಲು ಕೋಪದಿಂದ ಕೈ ಎತ್ತಿದ್ಲು. ಆದರೆ ಅಂಕಿತಾಳ ಕೈ ಅವನ ಕೈಯನ್ನು ತಾಗುವ ಮೊದಲೇ ಆ ನಾಲ್ವರಲ್ಲಿ ಒಬ್ಬನು ಅವಳ ಎತ್ತಿದ ಕೈಯನ್ನು ಹಿಡಿದು ತನ್ನ ಕಡೆಗೆ ಎಳ್ಕೊಂಡ. ಓ ನೀಚ, ಬಿಡು ನನ್ನನ್ನು ಎಂದು ಕೂಗ್ತಾ ಕೈಗಳು ಸಿಕ್ಕಿಬಿದ್ದ ಕಾರಣ ಕಾಲನ್ನು ಎತ್ತಿ ತನ್ನ ಕಡೆಗೆ ಎಳೆದವನ ಮಧ್ಯಕ್ಕೆ, ಅಂದರೆ ಸೆಂಟರ್ಗೆ ಸರಿಯಾಗಿ ಮೊಣಕಾಲಿನಿಂದ ಹೊಡೆದ್ಲು. ಪಾಪ ಅವನು ಮೊದಲ ಹೊಡೆತಕ್ಕೇನೆ ಡಾಕೌಟಾದ ಬ್ಯಾಟ್ಸ್ಮನ್ನಂತೆ ಕೆಳಗಡೆ ಬಿದ್ದು ದಡಕ್ ಅಂತ ದಡಕ್ಕೆ ಬಿದ್ದ ಮೀನಿನಂತೆ ಒದ್ದಾಡಲು ಶುರು ಮಾಡ್ದ. ಅವನು ಕೆಳಗಡೆ ಬೀಳ್ತಾ ಇದ್ದಂತೆ ಉಳಿದ ಮೂವರು ಸುಮ್ಮನೆ ಇರ್ತಾರೆ ಇಲ್ವಲ್ಲ? ತಕ್ಷಣ ಒಬ್ಬ ಅವಳ ಕಾಲುಗಳನ್ನು ಹಿಡಿದರೆ ಮತ್ತೊಬ್ಬ ಅವಳ ಕೈಗಳನ್ನು ಹಿಡಿದ. ಹೀಗೆ ಮೂರನೇವನು ಆಸೆಯಿಂದ ಮುದ್ದಾಗಿರುವ ಅಂಕಿತಾಳ ತುಟಿಗಳನ್ನು ಮುತ್ತಿಡಲು ಈ ಗುಟ್ಕಾ ಪಾನ್ಪರಗಳನ್ನ ತಿಂದು ಪಾಚಿ ಕಟ್ಟಿದಂಥ ಹಲ್ಲು ತನ್ನ 32 ಹಲ್ಲುಗಳನ್ನು ಹೊರಗಡೆ ಹಾಕಿ ಹೀನ ನಗು ನಗ್ತಾ ಹೋದಂತೆ ತನ್ನ ಬಾಯಿಯನ್ನು ಮುಂದೆ ಮಾಡಿ ಅಂಕಿತಾಳ ಮೇಲೆ ಬರ್ತಾ ಇರುವಾಗ ಅದೇ ಟೈಮ್ಗೆ ಸರಿಯಾಗಿ ಮುಂದಕ್ಕೆ ಬಂದವನ ಮುಖ ಒಡೆದು ರಕ್ತಪಾತ ಆರಂಭವಾಗಿ ಅವನು 10 ಅಡಿ ಎತ್ತರದಲ್ಲಿ ಗಾಳಿಯಲ್ಲಿ ಒಂದು ಪಲ್ಟಿ ಹೊಡೆದ. ನುಣ್ಣಗೆ ಹಾಕಿದ್ದ ಡಾಂಬರ್ ರಸ್ತೆಯ ಮೇಲೆ ಡಬ್ ಎನ್ನುತ್ತಾ ಬಿದ್ದ. ಅಂದರೆ ಬಾಯಿ ಅಥವಾ ಮೂಗು ಸರಿಯಾಗಿ ಗೊತ್ತಿಲ್ಲ, ರಕ್ತವಂತೂ ಸುರಿತಾಯಿತು. ಹೋದವನು ಸುಮ್ಮನೆ ಹೋದ್ನಾ? ಇಲ್ವೇ ಇಲ್ಲ. ಹೋಗೋ ಮೊದಲು ಅಂಕಿತಾಳ ಕಾಲು ಹಿಡಿದವನ ಪುಟ್ಟ ಗಡ್ಡವನ್ನು ತನ್ನ ಕಾಲಿನಿಂದ ಚಟ್ನಿ ಮಾಡಿ ಬೋನಸ್ನಂತೆ ಅವನ ಕೈಲಿದ್ದ ಅಂಕಿತಾಳ ದುಪ್ಪಟ್ಟವನ್ನು ಕೂಡ ಕಿತ್ಕೊಂಡು ಹೋಗ್ಬಿಟ್ಟ. ನೀಚ. ತಮ್ಮ ಗೆಳೆಯ ಹಾಗೆ ತಮಗಿಂತ ಎತ್ತರಕ್ಕೆ ಏರ್ತಾ ಇರೋದನ್ನು ಕಂಡ ಉಳಿದ ಸ್ನೇಹಿತರು ಸುಮ್ಮನೆ ಇರ್ತಾರಾ? ಇರೋದಿಲ್ಲ ತಾನೇ. ಅದಕ್ಕೆ ಆ ಸ್ನೇಹಿತನನ್ನ ಹಾಗೆ ಮೇಲಕ್ಕೆ ಕಳುಹಿಸಿದ ಮಹಾನ್ ಭಾವ ಯಾರು ಅಂತ ನೋಡಲು ಅವರ ಕಣ್ಗಳು ಹಾತೊರಿತಾ ಇದ್ರೆ, ಜಿರಾಫೆಗಳಂತಹ ತಮ್ಮ ತಲೆಗಳನ್ನು ತಿರುಗಿಸಿ ಹಿಂದಕ್ಕೆ ನೋಡಿದರೆ ಪಾಪ ಒಂದು ಇಂಚು ಮೇಲೆ ಎತ್ತಿದರೆ ಮಾತ್ರ ಆ ವ್ಯಕ್ತಿ ದರ್ಶನ ಸಿಕ್ಕಿತು. ಅಂದರೆ ಆತ 6.2 ಅಡಿ ಎತ್ತರ ಇದ್ದನು. ಇವರು ಹತ್ತತ್ತ ಅತಿ ಹತ್ತಿರ ಒಂದು 5.2 ಅಡಿ ಇರಬಹುದಾಗಿತ್ತೇನೋ. ಎರಡನೇ ರಾಜ್ಕುಮಾರನ ಎಂಟ್ರಿ. ಕಪ್ಪು ಮತ್ತು ಬಿಳಿ ಬಣ್ಣದ ಚೆಕ್ ಶರ್ಟ್, ಹರಿದ ಅದೇ ನೋಡಿ ಅದನ್ನೇನೋ ಸ್ಟೈಲ್ ಅಂತಾರಲ್ಲ, ಈಗಿನ ಟ್ರೆಂಡ್ ಕೂಡ. ಕಪ್ಪು ಶೀಟೆಡ್ ಜೀನ್ಸ್, ಕೈಗೆ ಕಪ್ಪು ಬಣ್ಣದ ಕರ್ಚೀಫ್, ಅರ್ಧ ತೋಳಿನ ಶರ್ಟ್ನಿಂದಾಗಿ ತೋಳಿನ ಮೇಲಿನ ಮಸಲ್ಸ್ಗಳು ಸ್ಪಷ್ಟವಾಗಿ ಕಾಣ್ತಾ ಇವೆ. ಶರ್ಟ್ನ ಮೇಲಿನ ಎರಡೂ ಗುಂಡಿಗಳು ತೆರೆದಿರೋದ್ರಿಂದ ಎದೆ ಮೇಲಿನ ಕಪ್ಪು ಕೂದಲು, ಮಿತವಾದ ಕಪ್ಪು ಗಡ್ಡ, ದಟ್ಟವಾದ ಮೀಸೆ, ನೇರವಾದ ಮೂಗು, ಚಿರತೆಯಂತಹ ನೋಟ, ಹಣೆಯನ್ನು ಸಂಪೂರ್ಣವಾಗಿ ಮುಚ್ಚಿದ ಕಪ್ಪು ಮತ್ತು ಕಂದು ಬಣ್ಣದ ರೇಷ್ಮೆಯಂತಹ ಕೂದಲು. ಆತನ ಮುಖ ಯಾವುದೇ ಕ್ರೀಮ್ ಅಥವಾ ಆರೈಕೆ ಇಲ್ಲದೆ ತುಂಬಾ ರಫ್ ಆಗಿದ್ದರೂ ಆತನಿಗೆ ಪುರುಷತ್ವವನ್ನು ನೀಡಿದ್ದು ಆತನ ಕಡುಗಂದು ಬಣ್ಣನೇ.
ಆ ಕಟೌಟ್ ನೋಡಿ ಆಘಾತದಲ್ಲಿ ಕಣ್ಣು ಮಿಟುಕಿಸಲು ಮರ್ತಿದ್ದ ಆ ಬೀದಿ ಬದಿಯ ನಂಬರ್ 1ನ ಮಣಿಕಟ್ಟನ್ನು ಹಿಡಿದು ಹಿಂದಕ್ಕೆ ಮಡಚುತ್ತಾ, ಏನು ಮಗ ಅಷ್ಟು ಹೊತ್ತು ನೋಡ್ತಾ ಇದೀಯಾ, ಮದುವೆ ಮಾಡ್ಕೊಳ್ತೀಯಾ ಏನು ನನ್ನನ್ನು ಎಂದು ಕೇಳಿದನು ಅವನು. ಅವನ ಆ ಮಾತುಗಳಿಗೆ ಅಲ್ಲಿವರೆಗೂ ತನ್ನನ್ನೇ ನೋಡ್ತಾ ಇದ್ದ ಅಂಕಿತಾ ಕೂಡ ತಕ್ಷಣ ತಲೆಯನ್ನು ಕೆಳಗಡೆ ಹಾಕಿದ್ಲು. ಆ ಮಾತು ತನಗೆ ತಗುಲಿದಂತೆ ಅನಿಸಿ ಅವಳಿಗೆ. ಇದೇ ಸಮಯದಲ್ಲಿ ಎರಡನೆಯವನು ಬಂದು, ಹಲೋ ಬಾಸ್, ಏನು ಹೀರೋಯಿಸಮ್ ತೋರಿಸ್ತಿದೀಯಾ, ಹೀಗೆ ಹೊಡೆದ ತಕ್ಷಣ ಹೆದ್ರಿ ಓಡ್ ಹೋಗ್ತೇವೆ ಅಂತ ಅಂದ್ಕೊಂಡ್ಯಾ ಎಂದು ಶರ್ಟ್ನ ತೋಳುಗಳನ್ನು ಮಡ್ಚುತ್ತಾ ಕೇಳಿದ. ಅಚ್ಚಾ, ಹಾಗಾದರೆ ನೀನು ವಿಲನ್ಗಿರಿ ತೋರಿಸ್ತೀಯೇನೋ ಎಂದು ಹೇಳ್ತಾ ಮೊದಲು ಕೈ ಹಿಡಿದಿದ್ದವನ ಕೈಯನ್ನು ಹಾಗೆ ಹಿಂದಕ್ಕೆ ಮಡಚಿ ಅವನನ್ನು ಕೆಳಗಡೆ ಬೀಳಿಸಿ ಅವನ ಮೇಲೆ ಕಾಲಿಟ್ಟು ನಿಂತ್ಕೊಂಡೆ ಎರಡನೆಯವನ ಬಳಿಗೆ ಹೋಗಿ ಒಂದೇ ಹೊಡೆತವನ್ನು ಅವನ ಪಕ್ಕೆಲುಬುಗಳ ಕೆಳಗಡೆ ಕೊಡಲು ಏಟು ತಿಂದವನು ಕೆಳಗಡೆ ಬಿದ್ದೇ ಹೋದ. ಕೆಳಗಡೆ ಬಿದ್ದವನ ಮುಂದೆ ಹೋಗಿ ಒಂದೇ ಕೈಯಿಂದ ಅವನ ಕಾಲರ್ ಹಿಡಿದು ಮೇಲಕ್ಕೆ ಎತ್ತಿ, ಏ ಸಣ್ಣ ನೀಚ, ನೀವಿನ್ನೂ ಓದುವ ಮಕ್ಕಳಂತೆ ಇದ್ದೀರಾ, ಅದಕ್ಕೆ ಹೆಚ್ಚಿಗೆ ಹೊಡೆಯದೆ ಸುಮ್ಮನೆ ಮೇಲೆ ಮೇಲೆ ಟಚ್ ಮಾಡಿ ಬಿಡ್ತಾ ಇದ್ದೀನಿ. ಅನಗತ್ಯವಾಗಿ ಹೀರೋ ಹೀರೋಯಿನ್ ಎಂದು ನನ್ನನ್ನು ಕೆಣಕಿದ್ರೆ ಒಬ್ಬೊಬ್ಬನನ್ನು ಬಗ್ಗಿಸಿ ಬಗ್ಗಿಸಿ ಹೊಡಿತೀನಿ, ಹೋಗಿ ಅನ್ನಲು ಏಟು ತಿಂದ ಆ ನಾಲ್ವರು ಆ ಧ್ವನಿಯ ಗಾಂಭೀರ್ಯಕ್ಕೆ ಹೆದರಿ ಎರಡು ಬೈಕ್ಗಳನ್ನು ತೆಗೆದುಕೊಂಡು ಅಲ್ಲಿಂದ ಪಲಾಯನ ಮಾಡಿದರು. ಅವರೆಲ್ಲರೂ ಅಲ್ಲಿಂದ ಹೋಗುವವರೆಗೆ ನೋಡಿ ದೂರದಲ್ಲಿ ಬಿದ್ದಿದ್ದ ಅಂಕಿತಾಳ ಫೋನನ್ನು ತಂದು ಅವಳಿಗೆ ಕೊಡಲು ಅಲ್ಲಿವರೆಗೆ ಅವನನ್ನೇ ನೋಡ್ತಾ ಇದ್ದ ಅಂಕಿತಾ ಫೋನ್ ಕೊಡ್ತಾ ಇದ್ದ ಅವನ ಕೈಯನ್ನು ಹಿಡಿದು, thank you sir, thank you so much ಎಂದು ಹ್ಯಾಂಡ್ಶೇಕ್ ನೀಡ್ತಾ, I am Ankita sir ಎಂದು ತನ್ನನ್ನು ಪರಿಚಯಿಸ್ಕೊಂಡ್ಳು ಇಂಗ್ಲೀಷ್ನಲ್ಲಿ. ಆದರೆ ಅವನು ಅವಳಿಗೆ ಒಂದು ಗಂಭೀರ ನೋಟ ನೀಡಿ ಲುಕ್ ಕೊಟ್ಟ. ತಕ್ಷಣ ಅಂಕಿತಾಳ ಕೈಯನ್ನು ಬಿಟ್ಟು ಎಸೆದು, ಅಂಕಿತಾ ಆದರೆ ನನಗೇನು, ಹೈನಾಳಾದರೆ ನನಗೇನು, ಮೊದಲು ದುಡ್ಡು ತೆಗಿ ಅಂದನು ತುಂಬ ಗಂಭೀರವಾಗಿ. ಆ ಸ್ವಲ್ಪ ವಿಚಿತ್ರವಾಗಿ ನೋಡಿದ್ಲು ಅಂಕಿತಾ. ಯಾಕಂದರೆ ಅವನು ಹೇಳಿದ್ದು ಮೊದಲು ಅವಳಿಗೆ ಏನೂ ಅರ್ಥ ಆಗಲಿಲ್ಲ. ಕಣ್ಣುಗಳನ್ನು ಸಣ್ಣದು ಮಾಡಿ what sir ಅಂದ್ಲು. ಏ ಗುಬ್ಬಿ ಕಂದ, ಏನು ಮಾತನಾಡ್ತಿದ್ರೆ ಸಾಕು, ಇಂಗ್ಲೀಷ್ನಲ್ಲಿ ಕರಗಿಸ್ಬಿಡ್ತೀಯಾ ಏನು, ನಿನಗೆ ಕನ್ನಡ ಬರೋಲ್ವಾ ಅಂತ ಅಥವಾ ಬಂಗಾಳಿನ ಏನು ಎಂದು ಕೇಳಿದನು. ಇಲ್ಲ ಸರ್, ನನಗೆ ಕನ್ನಡ ಬರುತ್ತದೆ, ನಮ್ಮ ಪ್ರಾಪರ್ ಕನ್ನಡನೇ ಎಂದು ಹೇಳಿದ್ಲು ಅಂಕಿತಾ. ಹಾಗಿದ್ಮೇಲೆ ಕನ್ನಡದಲ್ಲಿ ಹೇಳು. ಓಕೆ, ನನ್ನ ಹೆಸರು ಅಂಕಿತಾ ಸರ್. ಹಾಂ, ಅರ್ಥವಾಯಿತು ಬಿಡು, ಅಂಕಿತಾ ಆದರೆ ಗುಬ್ಬಿ ಅಂತ ತಾನೇ ಎಂದನು ಅದೇ ಗಂಭೀರ ನೋಟದೊಂದಿಗೆ. ಛೇ, ಅಂತಹ ಒಳ್ಳೆಯ ಹೆಸರನ್ನು ಈ ರೌಡಿ ಹಾಳು ಮಾಡ್ತಾ ಇದ್ದಾನಲ್ಲ ಎಂದು ಮನಸ್ಸಿನಲ್ಲಿ ಬೈದ್ಕೊಂಡು, ಸರ್ ನೀವು ಮೊದಲು ಏನೋ ಹೇಳಿದ್ರಿ, ಅದು ನನಗೆ ಅರ್ಥವಾಗಲಿಲ್ಲ, ದಯವಿಟ್ಟು ಮತ್ತೊಮ್ಮೆ ಹೇಳ್ತೀರಾ ಎಂದು ತುಂಬ ವಿನಯವಾಗಿ ಕೇಳಿದ್ಲು.
ನಾನೇನು ಇಂಗ್ಲೀಷ್ನಲ್ಲಿ ಹೇಳಿದ್ನಾ? ಕನ್ನಡದಲ್ಲೇ ಅಲ್ವೇ ಹೇಳಿದ್ದು? ಮೊದಲು ದುಡ್ಡು ತೆಗೆ ಎಂದನು ಮತ್ತೆ ತುಂಬ ಅಸಹ್ಯದ ಮುಖ ಮಾಡಿ. ದುಡ್ಡಾ? ದುಡ್ಡು ಯಾಕೆ ಸರ್? ಪಾಪ ತುಂಬ ಅಮಾಯಕವಾಗಿ ಕೇಳಿದ್ಲು ಅವಳು. ಯಾಕೆ ಅಂತೀರಾ? ನೀನು ಹೇಳುವ ಆ ಹಳೆ ಥ್ಯಾಂಕ್ಸ್ಗೋಸ್ಕರ ನಾನೇನು ಕಾಯ್ತಾ ನಿನ್ನನ್ನು ರಕ್ಷಿಸಿದೆ ಅಂದ್ಕೊಂಡ್ಯಾ? ಅದೆಲ್ಲ ಇಲ್ಲಮ್ಮ, ನಮಗೆ ಅಂತಹ ಭಾವನೆಗಳು ಖಂಡಿತ ಇಲ್ಲ. ಏನೋ ರಸ್ತೆಯಲ್ಲಿ ಹೋಗ್ತಾ ಇದ್ದರೆ ನೀನು ಅವರನ್ನು ತೊಂದರೆ ಪಡಿಸೋದು ನೋಡಿದೆ, ಹತ್ತಿರ ಬಂದು ನೋಡಿದರೆ ನಿನ್ನ ಡ್ರೆಸ್, ನಿನ್ನ ಸ್ಟೈಲ್, ನಿನ್ನ ಕಾರ್ ನೋಡಿದರೆ ನೀನು ಒಂದು ಮಟ್ಟಿಗೆ ಶ್ರೀಮಂತೆ ಎಂದು ಅರ್ಥ ಆಯಿತು. ಅದಕ್ಕೆ ರಿಸ್ಕ್ ತಗೊಂಡು ಫೈಟ್ ಮಾಡಿದೆ. ಅಂದರೆ ನೀವು ನನ್ನನ್ನು ಹೆಣ್ಮಗಳು ಎಂಬ ಮಾನವೀಯತೆ ದೃಷ್ಟಿಯಿಂದ. ಓ ನಿಲ್ಲಿಸು ನಿನ್ನ ಮಾನವೀಯತೆ, ಮಮತಾ, ಅನುರಾಗದ ಸೀರಿಯಲ್ಗಳನ್ನು, ಈ ಡೈಲಾಗ್ಗಳನ್ನು ಬಿಟ್ಟು ಉಚಿತವಾಗಿ ಸೇವೆ ಮಾಡಲು ನಾನೇನು ಗಾಂಧೀಜಿ ವಾರಸುದಾರ ಏನಲ್ಲ. ಮೊದಲು ದುಡ್ಡು ತೆಗೆ ಅಂದನು ಅವನು. ಸರಿ ಸರಿ ಸರ್ ಇರಿ ಎಂದು ಹೇಳಿ ಕಾರಿನ ಒಳಗೆ ಹೋಗಿ ತನ್ನ ಹ್ಯಾಂಡ್ ಬ್ಯಾಗ್ನ ತಂದು ಎಷ್ಟು ಕೊಡಬೇಕು ಸರ್ ಅಂದ್ಲು ನಿಧಾನವಾಗಿ. ಡೆವಿಲ್ ಬಾಸ್ನ ಬಿಲ್ 10,000 ಎಂದನು ಅವನು. ನಾನು ಏನು 10,000? ಕಪ್ಪೆಯಂತೆ ತೆರೆದ್ಲು ಅಂಕಿತಾ. ಅವಳ ಅಳುಪಿನ ಸಿಟ್ಟಾಗಿ ಒಂದು ನೋಟ ನೋಡಿ, ಏನು 10,000 ಎಂದು ಕಪ್ಪೆಯಂತೆ ಹಾಗೆ ಬಾಯಿ ತೆರೆದೆ? ಮೊದಲು ಆ ಬಾಯಿ ಮುಚ್ಚು, ನೋಡಲು ತುಂಬ ಅಸಹ್ಯವಾಗಿದೆ. ಹೆಸರಿಗೆ ಗುಬ್ಬಿಯಾದರೂ ಬಾಯಿ ಮಾತ್ರ ಗೋರಿಲಾದಂತೆ ಇದೆ, ಮುಚ್ಚು ಎಂದನು. ಅಷ್ಟಾದರೂ ಬಾಯಿ ಮುಚ್ಚದ ಅವಳನ್ನು ನೋಡ್ತಾ ಸಿಟ್ಟಾಗಿ ಅವನ ಈ ಹೋಲಿಕೆಯಿಂದ ತನಗೆ ಪಾಪ ಅಸಹ್ಯ ಅನಿಸಿ ತಕ್ಷಣ ಬಾಯಿಗೆ ಸಿಬ್ ಹಾಕಿದ್ಲು ಅಕ್ಷತಾ. ಅಂಕಿತಾ, ನಿನ್ನ ಸಲುವಾಗಿ ನನ್ನ 20 ನಿಮಿಷದ ಸಮಯ ವ್ಯರ್ಥವಾಯಿತು ಗೊತ್ತಾ? 15 ನಿಮಿಷ ಫೈಟ್, 5 ನಿಮಿಷ ನಿನ್ನ ಸೋಮಾರಿತನ ಕೇಳಲು ಸಾಕಾಯಿತು. ನಾನೇನಾದರೂ ಫೈಟ್ ಡೀಲ್ ಮಾತನಾಡಿದರೆ ಕನಿಷ್ಠ 20,000ಕ್ಕಿಂತ ಕಡಿಮೆ ಮಾತಾಡೋದಿಲ್ಲ. ನಮ್ಮ ಕೆಲಸವೂ ಅಷ್ಟೇ ವೇಗವಾಗಿ ಇರುತ್ತದೆ. ಏನೋ ಹೆಣ್ಮಗಳು ಎಂದು 10,000ಕ್ಕೆ ಸರಿಪಡಿಸಿದೆ ಅಂದನು ಆ ಡೆವಿಲ್ ಬಾಸ್ ಅಹಂಕಾರದಿಂದ. ಅಂಕಿತಾ ಮನಸ್ಸಿನಲ್ಲಿ ಅಯ್ಯೋ ಸರ್ ತುಂಬ ಶ್ರೀಮಂತರಂತೆ ಇದ್ದಾರೆ ಅಂದ್ಕೊಂಡು ಸುಮ್ಮನೆ ಓಕೆ ಸರ್ ಎಂದು ತನ್ನ ವ್ಯಾಲೆಟ್ನಲ್ಲಿ ಇದ್ದ ಎಲ್ಲ ನಗದು 10,000ವನ್ನು ತೆಗೆದು ಅವನಿಗೆ ಕೊಟ್ಟೇ ಬಿಟ್ಲು. ಆ ಡೆವಿಲ್ ಹಣ ಎಣಿಸೋದ್ರಲ್ಲಿ ನಿರತನಾಗಿದ್ದಾಗ ಅಂಕಿತಾ ನಗ್ತಾ, ದುಡ್ಡು ಕೊಟ್ಟಿದ್ದೇನೆ, ಆದರೆ ನನಗೆ ಸಹಾಯ ಮಾಡಿದ್ದಕ್ಕಾಗಿ thanks ಮಾತ್ರ ಖಂಡಿತ ಹೇಳಲೇಬೇಕು sir, thank you so much sir ಅಂತ ಹೇಳಿ ಮತ್ತೊಮ್ಮೆ ಅವನ ಹ್ಯಾಂಡ್ ಶೇಕಾಗಿ ಕೈನ ಮುಂದೆ ಮಾಡಿದ್ಲು. ನಿಮ್ಮ ಹೆಸರೇನು ಸರ್ ಎಂದು ಆತುರದಿಂದ ಕೇಳಿದ್ಲು. ದುಡ್ಡು ಎಣಿಸೋದು ಮುಗಿತಾ ಇದ್ದಂತೆ ಹಣವನ್ನು ಹಿಂಬದಿ ಜೋಬ್ನಲ್ಲಿ ಇಡ್ತಾ ಅಂಕಿತಾಳ ಪ್ರಶ್ನೆಗಳಿಗೆ ಅವಳನ್ನು ಒಮ್ಮೆ ಮೇಲಿನಿಂದ ಕೆಳಗಿನವರೆಗೂ ನೋಡಿ, ನನ್ನ ಹೆಸರು ಒಂದೇ ಸಾಕಾಗುತ್ತಾ ಅಥವಾ ನನ್ನ ಜನ್ಮ ದಿನಾಂಕ, ನಕ್ಷತ್ರ, ಜಾತಕ ಎಲ್ಲವನ್ನೂ ಹೇಳಬೇಕಾ ಎಂದು ಸಿಟ್ಟಿನಿಂದ ಕೇಳಿದನು ಅವನು. ಅಂದರೆ ಅವನ ಮುಖವೇ ಹಾಗೆ ಯಾವಾಗಲೂ ತುಂಬ ಸಿಟ್ಟಾಗಿರುತ್ತೆ ಆರೋಗ್ಯನ್ಸಿ.
ಏನು ಸರ್? ಪಾಪ ಅವಳಿಗೆ ಅವನ ಮಾತುಗಳು ಮತ್ತೆ ಅರ್ಥವಾಗಲಿಲ್ಲ. ನೀನು ನನ್ನನ್ನು ಮದುವೆ ಮಾಡ್ಕೊಳ್ತೀಯಾ? ನೇರವಾಗಿ ಕೇಳಿಬಿಟ್ಟ. ಅವನು ತುಂಬ ಗಂಭೀರ ಮುಖವನ್ನು ಮಾಡಿಕೊಂಡು, ಹಾಂ ಹೌದಲ್ವಾ, ಹಾಗಿದ್ಮೇಲೆ ನನ್ನ ಹೆಸರು ವಿವರಗಳು ಎಲ್ಲವೂ ನಿನಗೆ ಬೇಕಾಗುತ್ತದೆಯಾ? ಸುಮ್ಮನೆ ನಿನ್ನ ಕೆಲಸನ ಹೋಗಿ ನೋಡು ಎಂದು ಮತ್ತೆ ಅದೇ ಸಿಟ್ಟಿನ ಮುಖದಿಂದ ಹೇಳಿ ಹಿಂತಿರುಗಿದನು ಅವನು. ಏಟಿಂದ ಅಂಕಿತಾಗೆ ನಕ್ಷತ್ರಗಳಲ್ಲ, ಇಡೀ ಗ್ಯಾಲಕ್ಸಿಯೇ ಗಿರನೆ ತಿರುಗಿದಂತಾಗಿ ಅಬ್ಬಬ್ಬ, ಇವನು ತುಂಬ ವಿಚಿತ್ರವಾಗಿದ್ದಾನೆ ಅಂದ್ಕೊಂಡ್ಳು ಮನಸ್ಸಿನಲ್ಲಿ. ಅಂಕಿತ ಹಾಗೆ ಯೋಚನೆಯಲ್ಲಿ ಇರುವಾಗಲೇ ನಾನು ಹೋಗ್ತಾ ಇದ್ದೇನೆ ಎಂದು ಹಿಂತಿರುಗಿದವನು ಆ ರೌಡಿ ಡೆವಿಲ್. ಅವನು ಹೋಗ್ತಾ ಇರೋದನ್ನು ಕಂಡು ಅಂಕಿತಾ ಮತ್ತೊಮ್ಮೆ ಸುತ್ತಲೂ ನೋಡಿದ್ಲು. ಯಾರೂ ಇಲ್ದಿರೋದ್ರಿಂದ ಮತ್ತು ಈ ಬಾರಿ ಇನ್ನೂ ಸ್ವಲ್ಪ ಹೆಚ್ಚು ಕತ್ಲಾದಂತೆ ಅನಿಸಿತು ಅವಳಿಗೆ. ಭಯ ಬಿದ್ದು ಎಕ್ಸ್ಕ್ಯೂಸ್ ಮೀ ಸರ್ ಎಂದು ಮಧುರವಾಗಿ ನಿಧಾನವಾಗಿ ಕರೆದ್ಲು. ಹೋಗ್ತಾ ಇದ್ದವನು ಆ ಧ್ವನಿಗೆ ಸ್ವಲ್ಪ ಅಂದರೆ ಬಹಳ ಲೈಟಾಗಿ ಕರಗುತ್ತಾ ಹಿಂದಿರುಗಿ ಏನು ಅಂದನು. ಆ ಧ್ವನಿಯಲ್ಲಿನ ಮಾಧುರ್ಯಕ್ಕೆ ಕರಗಿದಂತೆ ಮೇಲೆ ಕಾಣದಂತೆ ಗಂಭೀರ ಧ್ವನಿಯಲ್ಲಿ, ಅದು sir, if you don't mind, cab ಬರೋವರೆಗೆ ನನ್ನ ಜೊತೆ ಸ್ವಲ್ಪ ಸಮಯ ಇರಬಹುದೇ ನೀವು? ಅಂದರೆ ನನಗೆ ಇಲ್ಲಿ ಒಬ್ಬಳೇ ಇರಲು ಭಯ ಆಗ್ತಾಯಿದೆ ಎಂದು ಹೇಳಿದ್ಲು ಅಂಕಿತಾ. ಏ ಗುಬ್ಬಿ, ನಾನೇನು ನಿನಗೆ ಬಾಡಿಗಾರ್ಡ್ ಅಂದ್ಕೊಂಡಿದ್ಯಾ? ನಿನ್ನ ಜೊತೆ ಇರಲು ಹೆಚ್ಚು ಮಾತನಾಡಿದರೆ ನಿನ್ನ ರೆಕ್ಕೆಗಳನ್ನು ಕತ್ತರಿಸಿ ಇಲ್ಲೇ ಎಸೆದು ಬಿಡ್ತೇನೆ. ಅದು ಅಲ್ಲ ಸರ್, ದಯವಿಟ್ಟು ಸರ್, ಇತ್ತೀಚೆಗೆ ನೋಡಿದರೆ ಒಬ್ಬಳೇ ಇರುವ ಹುಡುಗಿ ಅಂದರೆ ಹೇಗೆ ತೊಂದರೆ ಕೊಡ್ತಾರೆ ಎಂದು, ಅದಕ್ಕೆ ನಿಮ್ಮನ್ನು ಬಾಡಿಗಾರ್ಡ್ ಅಂತ ಅಂದ್ಕೊಳ್ಬೇಡಿ. ಒಬ್ಬ ಸ್ನೇಹಿತನಂತೆ ಸ್ವಲ್ಪ ಸಮಯ ನನ್ನ ಜೊತೆ ಇರಿ ಸರ್, ನಾನು ಈಗಾಗಲೇ ಕ್ಯಾಬ್ ಬುಕ್ ಮಾಡಿದ್ದೀನಿ, ಇನ್ನು ಅರ್ಧ ಗಂಟೆಯಲ್ಲಿ ಬಂದುಬಿಡುತ್ತೆ ಅಂದ್ಲು. ಅಂಕಿತ ಹಾಗೆ ಕಣ್ಣುಗಳನ್ನು ಸಣ್ಣದು ಮಾಡಿ ತುಟಿಯನ್ನು ಮುದ್ದು ಮುದ್ದಾಗಿ ಮುದುರಿ ವಿನಂತಿಸ್ತಾ ಇದ್ದರೆ ಇರಬೇಕು ಅಂತ ಅನಿಸಿದ್ರು ಕೂಡ ತನ್ನ ವರ್ತನೆಗೆ ಎಲ್ಲಿಯೂ ಕಡಿಮೆ ಆಗಬಾರ್ದು ಅಂದ್ಕೊಂಡು ಇದ್ದರೆ ನನಗೇನು ಎಂದು ಅಹಂಕಾರದಿಂದ ಕೇಳಿದನು. ಈಗಾಗಲೇ 10,000 ಕೊಟ್ಟಿದ್ದೇನೆ ತಾನೇ ಸರ್ ಅಂದ್ಲು ಅಂಕಿತ ಅಮಾಯಕಳಾಗಿ. ಓ ಕೊಟ್ಟಿದೀಯಾ ಆ 10,000? 10,000ಕ್ಕೆ ನಿನಗೆ 10 ವರ್ಷದವರೆಗೆ ಬಾಡಿಗಾರ್ಡಾಗಿ ಇರ್ತೀನಿ ಅಂತ ಅಂದ್ಕೊಂಡ್ಯಾ? ಆ 10,000 ಆಗಿನ ಫೈಟ್ಗಾಗಿ ಮಾತ್ರ, ಇದು ನಿನಗೆ ಜೊತೆಯಾಗಿ ಇರಬೇಕು ಅಂದರೆ ಖರ್ಚಾಗುತ್ತದೆ ಅಂದನು ಅವನು. ಮತ್ತೆ 10,000 ಕೇಳ್ತಾನೆ ಅಂದ್ಕೊಂಡು ಸರಿ ಸರಿ ಸರ್ ಪೇ ಮಾಡ್ತೀನಿ ಅಂದ್ಲು. ಓಕೆ ಡೀಲ್ ಎಂದು ಒಪ್ಕೊಂಡು ಅಂಕಿತಾಳಿಗಾಗಿ ಅಲ್ಲೇ ನಿಂತನು. ಒಂದು ಗಂಟೆವರೆಗೆ ಇಬ್ಬರು ಪಕ್ಕ ಪಕ್ಕದಲ್ಲೇ ಇದ್ದರು. ಅವನ ಬಾಯಿಂದ ಅವನ ಬಗ್ಗೆ ಒಂದೇ ಒಂದು ಮಾತನ್ನು ಕೂಡ ಹೊರಗಡೆ ಹಾಕಿಸಲು ಅಂಕಿತಾಳಿಗೆ ಸಾಧ್ಯನೇ ಆಗಲಿಲ್ಲ. ಇನ್ನು ಮಾತುಗಾರಿಕೆಗೆ ಇನ್ನೊಂದು ಹೆಸರಾದ ನಮ್ಮ ಗುಬ್ಬಿ ಮಾತ್ರ ಮಾತನಾಡ್ತಲೇ ಇದ್ಲು. ತನ್ನ ಮಾತಿನಿಂದ ಆ ರೌಡಿ ಬಾಸ್ಗೆ ಬರ್ತಾ ಇದ್ದ ಕೋಪವನ್ನು ತಡೆದುಕೊಳ್ಳಲು ಪಾಪ ಆ ಒಂದು ಗಂಟೆಯ ಸುಮಾರು 10 ಸಿಗರೆಟ್ಗಳು ಬೂದಿ ಆಗಿಬಿಟ್ವು.
ಮಾತನಾಡಿ ಮಾತನಾಡಿ ತನಗೆ ದಣಿವಾರಿದಾಗ ಮತ್ತು ಅವನು ಇನ್ನು ಮಾತನಾಡಲಾರ ಅಂತ ಅರ್ಥ ಮಾಡಿಕೊಂಡು ಸದ್ದಿಲ್ಲದೆ ಸತ್ತು ಹೋಗಿದ್ದ ತನ್ನ ಫೋನನ್ನು ಬದುಕಿಸುವ ಪ್ರಯತ್ನಗಳನ್ನು ಶುರು ಮಾಡಿದ್ಲು ಅಂಕಿತಾ. ಪಾಪ ನಮ್ಮ ಅಂಕಿತಾಳ ದಾರಿದ್ರ್ಯ ದಶಾವತಾರ ಎತ್ತಿ ಹೊಡಿತಾ ಇದ್ದಿದ್ರಿಂದ 1 ಗಂಟೆಯಲ್ಲಿ ಬರ್ತೇನೆ ಅಂದಿದ್ದ ಕ್ಯಾಬ್ 1 ಗಂಟೆ ದಾಟಿ 15 ನಿಮಿಷಗಳಿಗೂ ಬಂತು. ಅಲ್ಲಿವರೆಗೆ ಕಷ್ಟದಿಂದ ಒಂದು ಜಾಗದಲ್ಲಿದ್ದ ಅವನು ಕ್ಯಾಬ್ ಬಂದು ಅಂಕಿತಾಳ ಮುಂದೆ ನಿಲ್ತಾ ಇದ್ದಂತೆ ಆರಾಮ್ ಅಂದ್ಕೊಂಡ. ಹಣಕ್ಕಾಗಿ ಮತ್ತೆ ಅಂಕಿತಾಳ ಮುಂದೆ ಬಂದ. ವಾಲೆಟ್ನಲ್ಲಿ ಹಣ ಇಲ್ಲದ ಕಾರಣ ಆನ್ಲೈನ್ ವಹಿವಾಟು ಮಾಡಲು ಫೋನ್ ಓಪನ್ ಮಾಡಿ ಎಷ್ಟು ಸರ್ ಅಂತ ಕೇಳಿದ್ಲು ಅಂಕಿತಾ. ಹೇಳಿದ್ನಲ್ಲ ಮೊದಲೇ, ನನ್ನ ಡೀಲ್ ಪ್ರತಿ 10 ನಿಮಿಷಕ್ಕೆ 10,000. ಎಷ್ಟು 10 ನಿಮಿಷಗಳಾಯ್ತೋ ಅಷ್ಟು 10,000 ಅಂದ ಅವನು. ಅಷ್ಟೇ. ಪಾಪ ಅವಳು ತನ್ನ ಕೈಯಲ್ಲಿದ್ದ ವಾಲೆಟ್, ಕಾರ್ ಕೀಗಳು, ಫೋನ್ ಎಲ್ಲವನ್ನ ಅವನ ಮಾತಿನ ಆಘಾತದಲ್ಲಿ ಕೆಳಗಡೆ ಬಿಟ್ಟೇ ಬಿಟ್ಲು. ವಾಲೆಟ್ ಖಾಲಿಯಾಗಿರೋದು ಅವನಿಗೆ ಈಗಾಗಲೇ ತಿಳಿದಿತ್ತು. ಕಾರ್ ಕೀಸ್ಗಳಿಂದ ಅವನಿಗೆ ಏನೂ ಕೆಲಸ ಇರಲಿಲ್ಲ. ಆದರೆ ಆ ಫೋನ್ ಮಾತ್ರ ಹಣ ವರ್ಗಾವಣೆಗೆ ಅವಶ್ಯಕ ಅಂತ ಕೇವಲ ಫೋನ್ ಮಾತ್ರ ಕೆಳಗಡೆ ಬೀಳ್ತಾ ಇದ್ದನ್ನು ಹಿಡ್ಕೊಂಡು ಉಳಿದವುಗಳನ್ನು ಬಿಟ್ಬಿಟ್ಟ ಆ ರೌಡಿ ಡೆವಿಲ್. ಹೇ, ಇದೇನು, ಯಾವುದನ್ನು ಸರಿಯಾಗಿ ಹಿಡ್ಕೊಳ್ಳಲು ಗೊತ್ತಾಗೋದಿಲ್ವೇ ನಿನಗೆ ಎಂದು ಸಿಟ್ಟಾಗಿ ಫೋನನ್ನು ಅವಳ ಕೈಗೆ ಕೊಟ್ಟು ದುಡ್ಡು ತೆಗೆ ಬೇಗ ಅಂದನು ಮತ್ತೆ. ಸರ್, ಏನು ಸರ್ ನೀವು ಹೇಳೋದು? 10 ನಿಮಿಷಕ್ಕೆ 10,000ವಾ? ಅಂದರೆ ಆ ಲೆಕ್ಕದಲ್ಲಿ ಈ 50 ನಿಮಿಷಕ್ಕೆ 50,000ವಾ? ಹೌದು ತಾನೇ, 10 ನಿಮಿಷಕ್ಕೆ 10,000 ಅಂದಾಗ 50 ನಿಮಿಷಕ್ಕೆ 50,000 ಹೌದಲ್ವಾ ಅಂದ ಡೆವಿಲ್. ಇನ್ನು ಅಂಕಿತಾ ಅಳುವಿನ ಮುಖ ಮಾಡಿ, ಸರ್ ಈಗ ನನ್ನ ಬಳಿ ಅಷ್ಟೊಂದು ಹಣ ಇಲ್ಲ ಸರ್ ಅಂದ್ಲು. ಈಗಾಗಲೇ ಆ ತಿಂಗಳ ಸಂಬಳದಲ್ಲಿ 70,000 70% ಮನೆಯವರಿಗೆ ಕಳುಹಿಸಿ ಇನ್ನು ಕೇವಲ 30%ರಲ್ಲಿ 3 ಬಾರಿ ಶಾಪಿಂಗ್ ಮಾಡಿದ್ರಿಂದ ಬಹುತೇಕ 15,000ದೊಳಗಡೆ ಮಾತ್ರ ಅವಳ ಫೋನ್ ಬ್ಯಾಲೆನ್ಸ್ ಇತ್ತು. ಆ ರೌಡಿ ಗಂಭೀರವಾಗಿ ನೋಡ್ತಾ ಅವಳ ಬಳಿಗೆ ಬರ್ತಾನೆ, ಕೈ ಎತ್ತಿದಾಗ ಹೊಡಿತಾನೆ ಅಂತ ಭಯದಲ್ಲಿ ಕಣ್ಮುಚ್ಚಿದ್ಲು ಅಂಕಿತಾ. ಆದರೆ ಅವನ ಕೈ ನೇರವಾಗಿ ಅವಳ ಕುತ್ತಿಗೆಯನ್ನು ಸೇರಿ ಶಂಖದಂತಹ ಅವಳ ಕುತ್ತಿಗೆಯಲ್ಲಿ ಮಿನುಗ್ತಾ ಇದ್ದಂತಹ ಚಿನ್ನದ ಚೈನನ್ನು ಪಟ್ ಎಂದು ಎಳ್ಕೊಂಡ. ಒಮ್ಮೆಲೆ ಚೈನ್ ಎಳೆದಿದ್ದಕ್ಕೆ ಕುತ್ತಿಗೆಯ ಮೇಲೆ ಸರ್ ಎನ್ನುವ ಉರಿ ಅನಿಸಿ ಕಣ್ಣು ತೆರೆದ ಅವಳು ಅವನು ಕೈಯಲ್ಲಿ ತೂಗಾಡ್ತಾ ಇದ್ದ ಚೈನನ್ನು ನೋಡಿ, ಸರ್ ಆ ಚೈನ್ ನನ್ನ ಚೈನ್ ಅಂದ್ಲು. ನಿಂದೆ, ನಾನು ಇಲ್ಲ ಅನ್ನ, ನನ್ನ ದುಡ್ಡು ಕೊಟ್ಟು ಚೈನ್ ತೊಗೊಂಡು ಹೋಗು ಎಂದು ಹೇಳಿ ತನ್ನ ಕೈಯಲ್ಲಿದ್ದ ಫೋನನ್ನು ಕೂಡ ಕಸಿದ್ಕೊಂಡ. ಅಂದರೆ ಅವಳ ನಂಬರ್ಗೆ ಮಿಸ್ ಕಾಲ್ ಕೊಡಲು ತನ್ನ ನಂಬರ್ನ.
ಒಂದು ಬಾರಿ ತನ್ನ ನಂಬರ್ಗೆ ಮಿಸ್ ಕಾಲ್ ನೀಡಿ ತನ್ನ ನಂಬರನ್ನು ಅಂಕಿತಾಳ ಫೋನಲ್ಲಿ ಸೇವ್ ಮಾಡಿ, ಹಣದ ವ್ಯವಸ್ಥೆಯಾದ ತಕ್ಷಣ ನನಗೆ ಕರೆ ಮಾಡಿ, ನನ್ನ ಹಣ ನನಗೆ ಕೊಟ್ಟು ನಿನ್ನ ಚೈನನ್ನು ನೀನು ತಗೊಂಡು ಹೋಗು ಅಂದ. ಅಲ್ಲಿಂದ ಹೇಳಿ ಹಾಗಂತ ಹೊರಟು ಹೋದ ಆತ. ಹೀಗೆ ಸಡನ್ನಾಗಿ ಅವನು ಕೊಡ್ತಾ ಇದ್ದ ಆಘಾತಗಳಿಂದ ಚೇತರಿಸ್ಕೊಳ್ಳಲು ಆಗದೆ ಅಂಕಿತಾ ನೋಡ್ತಾ ಇದ್ದಂತೆಯೇ ಆ ರೌಡಿ ಡೆವಿಲ್ ತನ್ನ ಬೈಕ್ನ ಸ್ಟಾರ್ಟ್ ಮಾಡಿಕೊಂಡು ಹೊರಟು ಹೋದ. ಕ್ಯಾಬ್ ಡ್ರೈವರ್ ಹಾರ್ನ್ ಮಾಡಿ ಮೇಡಮ್ ಮೇಡಮ್ ಎಂದು ಕೂಗೋದು ಕೇಳಿ ಆಗ ಪ್ರಜ್ಞೆಗೆ ಬಂದ ಅಂಕಿತಾ ಕಾರ್ ಏರೋದು ನಡೆಯಿತು. ನಡೆದು ಅಲ್ಲಿಂದ ಹೊರಟು ಕಾರ್ ಕೂಡ. ಕಾರ್ನಲ್ಲಿ ಹೋಗ್ತಾ ತನ್ನ ಫೋನ್ನಲ್ಲಿ ಸೇವ್ ಮಾಡಿದ್ದ ಆತನ ಹೆಸರನ್ನು ನೋಡಿ ಮತ್ತೆ ಬ್ಯಾಗ್ನಲ್ಲಿ ಇಟ್ಕೊಂಡ್ಬಿಟ್ಲು. ಇಷ್ಟಕ್ಕೂ ಆ ರೌಡಿ ಬಾಸ್ನ ಹೆಸರು ಏನಿರ್ಬೋದು? ನಿಮಗೇನಾದರೂ ಅನ್ಸುತ್ತಾ? ಹೆಸರು ಊಹೆ ಮಾಡ್ತೀರಾ? ಕಮೆಂಟ್ನಲ್ಲಿ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ. ಧನ್ಯವಾದಗಳು.